ಟೈಮ್ ಪ್ಲೇ ಆಫ್ ಬರ್ತಾ ಇರೋದು ಖುಷಿ ಇದೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ನಮಗೆ. ನೋಡೋಣ, ಈ ಸಲ eighteen season, jersey number eighteen ಇದೆ, ಹೋಪ್ ಇಟ್ಕೊಂಡಿದ್ದೀವಿ. ಗಾಡು ನಮ್ಮ ಕನಸನ್ನು ಭಗ್ನ ಮಾಡದೇ ಇದ್ರೆ ಸಾಕು ಈ ಸೀಸನಲ್ಲಿ. ತುಂಬ ಹೋಪ್ ಇದೆ. ಹಾಗೆ ಬಂದಿದ್ದಾರೆ ಕೂಡ. ಲಾಸ್ಟ್ ಮ್ಯಾಚ್ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಟೀಮ್ ಟೀಮ್ ಕೋಆರ್ಡಿನೇಷನ್ ಚೆನ್ನಾಗಿದೆ. ಕ್ಯಾಪ್ಟನ್ಸಿ ಆಗಿರ್ಬೋದು, ಆ್ಯಸ್ ಅ ಬ್ಯಾಟಿಂಗ್ ಹೆಡ್ ಕೋಚಲ್ಲಿ ನಮ್ಮ ಡಿ ಕೆ ಸಪೋರ್ಟ್ ಇರ್ಬೋದು, ಫ್ಯಾನ್ಸ್ಗಳ ಸಪೋರ್ಟ್ ಮಾತಾಡೋಂಗೆ ಇಲ್ಲ. ನಾನೊಬ್ಬ ಫ್ಯಾನ್ಸ್ ಆಗಿ ನೋಡೋಣ, ಈ ಸಲ ಹೋಪ್ ಇದೆ, ಕಪ್ ಎತ್ತಬೇಕು ಅಂತ ನೋಡೋಣ.
ಈ ಮ್ಯಾಚ್ ಗೆದ್ರೆ ಡೈರೆಕ್ಟ್ ಫೈನಲ್.
ಫೈನಲ್ ಅದೇ ಹೋಪ್ ಇರೋದು. ಬೆಳಿಗ್ಗೆ ನಿನ್ನೆ ಎಲ್ಲ ಅದು ಮೊನ್ನೆ ಮ್ಯಾಚು ಗೆದ್ದ ಕ್ಷಣದಿಂದ ನಮ್ಗೆ ಡೈರೆಕ್ಟು ಅದು ಏನು ಟೀಮ್ ಇದು ಮಾಡಿದ್ದಾರೆ, ಇದು I P L ಇದವರು. ಸೊ ಅದ ಗೆದ್ದರೆ ಸಾಕು, ಡೈರೆಕ್ಟ್ ಫೈನಲ್ ಡೈರೆಕ್ಟ್ ಫೈನಲ್ ಅಂತ ತುಂಬ ಖುಷಿ ಇದೆ. ಗೆದ್ದರೆ ಗೆಲ್ಲೇಬೇಕು ಅನ್ನೋ ಒಂದು ಹೋಪ್ ಇದೆ. ನೋಡೋಣ ಏನು ಮಾಡ್ತಾರೆ.
ತಮ್ಗೆ ಯಾರು ಫೇವ್ರೆಟ್ ಪ್ಲೇಯರ್ ಅಂತ?
Always eighteen, jersey number eighteen, Virat Kohli.
ಯಾಕೆ ಅಷ್ಟೊಂದು ವಿರಾಟ್ ಕೊಹ್ಲಿ ಮೇಲೆ ಯಾಕೆ ಅಷ್ಟೊಂದು ಅಭಿಮಾನ?
Virat Kohli ಅವ್ರಿಗಿಂತ ರೋಲ್ ಮಾಡೆಲ್ ಬೇಕಾಗಿಲ್ಲ ಅನಿಸುತ್ತೆ. ಆ್ಯಸ್ ಎ ಪರ್ಸನ್ ನೋಡ್ಬೋದಾಗಿತ್ತು, ಒಬ್ಬ ಇಂಡಿವಿಜುವಲ್ ಆಗಿರೋ ಪರ್ಸನ್ನು ಕೂಡ ಮೋಟಿವೇಟ್ ಮಾಡ್ತಾರೆ ಅವರು. ಅವರಿಂದ ಕಲಿಬೇಕಾಗಿರೋ ತುಂಬ ಇದೆ. ಅದರಿಂದ ಅವರು ತುಂಬ ಇಷ್ಟ.
ಈಗ ನಮ್ಮ ಟೀಮ್ ನೋಡಿ ಸಾಕಷ್ಟು ಜನ ಕಪ್ ಗೆಲ್ಲಲ್ಲ ಅಂತ ಹೇಳ್ತಾರಲ್ಲ, ಅಂತ ಟೀಮ್ಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ ಬಿಡಿ, ತಲೆ ಕೆಡ್ಸ್ಕೊಬಾರ್ದು ಅದಕ್ಕೆಲ್ಲ ನಾವು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು.
ಹ್ಮ್
ಹೋಗ್ತಾ ಇದ್ದೆ ನಾಯಿ ಬೊಗಳ್ತಿದೆ ಅಂದರೆ ನಾವು ತಿರುಗಿ ನೋಡ್ತೀವಾ? ಬೊಗಳ್ಕೊಳ್ಳಿ ಅವರು ಅಷ್ಟೇ.
ಹ್ಮ್
Always R C B fan, ಗೆದ್ರು ಸೋತ್ರು always R C B fans, R C B forever.
ಹ್ಮ್ ಈ ಸರಿ ಕಪ್ ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ.
ಹೌದು, ನಾವು ಪ್ರತಿ ಸಲ ಹೇಳೋದೆ ಅದು, ಈ ಸಲ ಕಪ್ ನಮ್ಮದೇ ಅಂತ. ಈ ಸಲನೂ ಕಪ್ ನಮ್ಮದೇ. ಆಯಿತು ಬಿಡಿ, ಆಯಿತು.